ಪ್ರಾಮಾಣಿಕವಾದಂಥ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದು ಸರ್ಕಾರದ ತಪ್ಪು ನಿರ್ಣಯ ಅಂತ ನಾನು ಬಹಿರಂಗವಾಗಿ ಹೇಳಬೇಕಾಗುತ್ತೆ. ದಯಾನಂದ್ ಏನೇ ಇರಲಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವಂಥ ಒಬ್ಬ ಅಧಿಕಾರಿ, ಅವ್ರ ಬಗ್ಗೆ ಸಸ್ಪೆಂಡ್ ಆಗಿದ್ದು ನನಗೆ ನೋವು. ರಾತ್ರಿ 3 ಗಂಟೆ 4 ಗಂಟೆವರೆಗೆ ಪಟಾಕಿ ಹೊಡಿತಾ ಇದ್ರು. ಈ ಪೊಲೀಸರು ಯಾರೂ ಮನೆಗೆ ಇಲ್ಲ. ಪಾಪ ಅದು ನೋಡ್ಬಿಟ್ರೆ ಬೇಲೂರ್ದು ತಂದೆನ ಒಬ್ಬನೇ ಮಗ, 100 ಕೋಟಿ ಆಸ್ತಿ ಇದೆ ಸ್ವಾಮಿ, 10 ಲಕ್ಷ ಕೇಳಕ್ಕೆ ಬಂದಿಲ್ಲ, ನನ್ನ ಮಗನ ಕೊಡಿ ಅಂತಾರೆ. 25 ಲಕ್ಷ ರೂಪಾಯಿ ಕೊಟ್ಟರು ಜೀವ ಕೊಟ್ಬಿಟ್ರಪ್ಪ, 25 ಲಕ್ಷ ಕೊಡೋಣತ್ಲಾಗಿ. ಒಟ್ಟು 1 ಕೋಟಿ ರೂಪಾಯಿನಾರು ಕೊಡಲೇಬೇಕು. RCBಯವರು 25 ಲಕ್ಷ ಕೊಡಿ, ನಿಮ್ಮನ್ನು ಮೆರವಣಿಗೆ ಮಾಡಕ್ಕೆ ಬಿಟ್ಟಿದ್ರ ಯಾವುದೋ ದುಡ್ಡು ಹೊಡ್ಕೊಳ್ಳೋಕ್ಕೆ. ಅದು ಬಿಟ್ಟರೆ ಹೆಚ್ಚಿಗೆ ನಾವೇನು ಹೇಳೋಕ್ಕಾಗಲ್ಲ. ಬೆಂಗಳೂರ್ದು ನಾನು ಹೇಳೋದಾದರೆ, ನಾನು ಸರ್ಕಾರನ ನಾನು ಯಾರ ಬಗ್ಗೆನೂ ನಾನು ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಲ್ಲ. ಆದರೆ ಯಾರೇ ಕಣ್ಣಿಗೆ ಕಾಣುತ್ತೆ, ನಿರಪರಾಧ ಪ್ರಾಮಾಣಿಕವಾದಂಥ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದು ಸರ್ಕಾರದ ತಪ್ಪು ನಿರ್ಣಯ ಅಂತ ನಾನು ಬಹಿರಂಗವಾಗಿ ಹೇಳಬೇಕಾಗುತ್ತೆ. ಏಕೆಂದರೆ ದಯಾನಂದ್ ಏನೇ ಇರಲಿ, ಪೊಲೀಸ್ ಇಲಾಖೆಯವ್ರು ಬಂದ ಮೇಲೆ 2 ವರ್ಷ ಅಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವಂಥ ಒಬ್ಬ ಅಧಿಕಾರಿ, ಅವ್ರ ಬಗ್ಗೆ ಸಸ್ಪೆಂಡ್ ಆಗಿದ್ದು ನನಗೆ ನೋವು. ಯಾಕೆ ಅಂದರೆ ಅವರು ಯಾವುದೇ ಒತ್ತಡ ಇಲ್ದಲೇ ಏನೇನು ನಡೀತು ನಿಮಗೆಲ್ಲ ಗೊತ್ತಿದೆಯಲ್ಲ ಸರ್, ಮಾಡಿದ್ದಾರೆ. ಈಗ ಆಯಿತು, ಸರ್ಕಾರ ಈಗ ಇದಿಲ್ಲ, ಸರ್ಕಾರದ ಇದಿಲ್ಲದೆ ಹೋದ್ಮೇಲೆ ಸರ್ಕಾರಿ ಫಂಕ್ಷನ್ ಹೆಂಗೆ ಮಾಡಿದ್ರು ಇವರು? ಇವತ್ತು ರಾತ್ರಿ ಹಿಂದಿನ ರಾತ್ರಿ ನಾನು ಬೆಂಗಳೂರಲ್ಲಿದ್ದೆ. ರಾತ್ರಿ 3 ಗಂಟೆ 4 ಗಂಟೆವರೆಗೆ ಪಟಾಕಿ ಹೊಡಿತಾ ಇದ್ರು. ಈ ಪೊಲೀಸರು ಯಾರೂ ಮನೆಗೆ ಇಲ್ಲ. ಬೆಳಗ್ಗೆ ಎದ್ದುಬಿಟ್ಟು ನೀವು 11 ಗಂಟೆಗೆ ಏನು ನಡೀತು ಅನ್ನೋದು ನೀವು ಟಿವಿನಲ್ಲೇ ಹೇಳ್ತಾ ಇದ್ದೀರಿ. ಅದಕ್ಕಿಂತ ನಾನಿನ್ನು ಹೆಚ್ಚಿಗೆ ಏನು ಹೇಳಪ್ಪ? ನಾನು ಹೇಳೋದು ಯಾರದೇ ಜವಾಬ್ದಾರಿ ಇರಲಿ, ಘಟನೆ ನಡೆದಿರೋದು ನಿಜಕ್ಕೂ ದುಃಖದ ಸಂಗತಿ. ಪಾಪ ಅದು ನೋಡ್ಬಿಟ್ರೆ ಬೇಲೂರ್ದು ಘಟನೆ, ಅವ್ರ ತಂದೆನ ಒಬ್ಬನೇ ಮಗ, 100 ಕೋಟಿ ಆಸ್ತಿ ಇದೆ ಸ್ವಾಮಿ, ನನ್ನ ಮಗನ ನಿನಗೆ 10 ಲಕ್ಷ, ನಿಮ್ಗೆ ಯಾರು 10 ಲಕ್ಷ ಕೇಳೋಕ್ಕೆ ಬಂದಿಲ್ಲ, ನನ್ನ ಮಗನ ಕೊಡಿ ಅಂತಾರೆ. ಇನ್ನೊಂದು ಕಡೆ ಹೆಣ್ಮಕ್ಳು 13 ವರ್ಷ, 15 ವರ್ಷ, 20 ವರ್ಷ, ಅವ್ರ ತಂದೆ ತಾಯಿಗಳು ಇನ್ನು ಆ ಹುಡುಗಿ 13 ವರ್ಷದ ಹುಡುಗಿ, ಅವರು ಬದುಕಿರೋವರೆಗೂ ಅವು ನೆನಪು ಬಂದಾಗ ಅವು ಏನಾಗುತ್ತೆ, ಆ ಕುಟುಂಬದ ಪರಿಸ್ಥಿತಿ ಏನು? ಈಗೇನು ನಿನ್ನೆ 25 ಲಕ್ಷ ಅಂದವ್ರೆ, 25 ಲಕ್ಷ ರೂಪಾಯಿ ಕೊಟ್ಟರು ಜೀವ ಕೊಟ್ಬಿಟ್ರಪ್ಪ, 25 ಲಕ್ಷ ಕೊಡೋಣತ್ಲಾಗಿ.
ನಾನು ಹೇಳೋದು, ಸರ್ಕಾರ ಇಂಥವಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಒಂದು 3 ದಿನ ಬಿಟ್ಟು ಎಲ್ಲ ಅಧಿಕಾರಿಗಳು ಕರೆಸಿ ಒಂದು ಮೀಟಿಂಗ್ ಮಾಡಿ, ಈಗ ಪೊಲೀಸ್ ವರಿಷ್ಠಾಧಿಕಾರಿ ಹೇಳಿದ್ರು ನಾವು ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವರೇ ನಿನ್ನೆ ಒಂದು ಲೆಟ್ರನ್ನ ಲೀಕ್ ಮಾಡಿರೋದು ನೀವೇ ನೋಡಿದ್ದೀರಿ DPR ಸೆಕ್ರೆಟ್ರಿಗೆ. ಇಂಥ ಸನ್ನಿವೇಶದಲ್ಲಿ ಅದನ್ನು ಪಾಪ ನಾನು DPR ಸೆಕ್ರೆಟ್ರಿನೂ ದೂರಕ್ಕಾಗಲ್ಲ, ಪಾಪ ಅವಮ್ಮನು ಒಳ್ಳೆಯಮ್ಮ. ನಾನು ಹೇಳೋದು ಏನಾಗಿತ್ತು ಅಂದರೆ, ಸರ್ಕಾರ ಇದನ್ನು ತೀರ್ಮಾನ ಮಾಡಬೇಕಾಯ್ತು. ಒಂದೇ ದಿನದಲ್ಲಿ ಮಾಡೋದ ಕೂತು ಮಾಡಿ ಇಂಥ ಅವಕಾಶ ಕೊಡಬಾರ್ದಾಯಿತು, ಇಂಥ ಘಟನೆ ಆಗಬಾರ್ದಾಯಿತು. ಆದರೆ ಸರ್ಕಾರಕ್ಕೆ ನಾನು ಮನವಿ ಮಾಡೋದಿಷ್ಟೇ, ಯಾರು ಕುಟುಂಬ ಕೆಲವು ಆ ಮಕ್ಕಳಿಂದನೇ ಆಶ್ರಯ ಹೊಂದಿದ್ರು ಅವರಿಗೆ ಕನಿಷ್ಠ 50 ಲಕ್ಷ ರೂಪಾಯಿನಾರು ಕೊಡಬೇಕು. ಮತ್ತು RCBಯವರು ಅವ್ರು 25 ಲಕ್ಷ ಕೊಡಿ, ನಿಮ್ಮನ್ನು ಮೆರವಣಿಗೆ ಮಾಡೋಕ್ಕೆ ಬಿಟ್ಟಿದ್ರ ಯಾವುದೋ ದುಡ್ಡು ಹೊಡ್ಕೊಳ್ಳೋಕ್ಕೆ. ಇನ್ನು ಕ್ರಿಕೆಟ್ ಸಂಸ್ಥೆಯವ್ರು 25 ಲಕ್ಷ, ಒಟ್ಟು 1 ಕೋಟಿ ರೂಪಾಯಿನಾರು ಕೊಡಲೇಬೇಕು. ಗೊತ್ತಾಯ್ತಾ? ಅಲ್ದೋರ ಆ ಕುಟುಂಬದವ್ರು ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳೋಕ್ಕೆ ನಾನು ಕೆಲವು ವಕೀಲರನ್ನ ಮನವಿ ಮಾಡೋದಿಷ್ಟೇ, ಅವ್ರ ವಕೀಲರಿಗೆ ಸಹಕಾರ ಕೊಡಬೇಕಾಗ್ತದೆ. ಫ್ರೀ ನಾವು ನಡೆಸ್ತೀವಿ ಅಂತೇಳಿ ಆಗಬಾರ್ದಾಗಿತ್ತು. ನೊಂದು ಹೇಳ್ತಾ ಇದ್ದೀನಿ, 13 ಕುಟುಂಬಗಳು ಇವತ್ತು, 11 ಕುಟುಂಬ ಇನ್ನೆ ಮತ್ತೇನೋ 2 ಇದೈತೆ ಅಂತ ಇದ್ರು, ಗೊತ್ತಿಲ್ಲ ನನಗೆ. ಅವರ ಕುಟುಂಬಕ್ಕೆ ಅವರಿಗೆ ಮಕ್ಕಳುಗಳದ್ದು ಇದನ್ನು ತಡೆಯುವಂಥ ಶಕ್ತಿ ದೇವ್ರು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ಬೋದು. ಅದು ಬಿಟ್ಟರೆ ಹೆಚ್ಚಿಗೆ ನಾವೇನು ಹೇಳೋಕ್ಕಾಗಲ್ಲ.